ಆತ್ಮೀಯರೇ, ನಾವು ಕಳೆದ ತರಗತಿಯಲ್ಲಿ ಚಿಕ್ಕ್ಯಾಗ ಚಲೋ ಚಂದ್ರಾಮ ಅನ್ನುವಂಥ ಪದ್ಯವನ್ನು ನೋಡಿದ್ವಿ. ಆ ಜನಪದದಲ್ಲಿಯೇ ಬರುವಂತ ಇನ್ನೊಂದು ಬಣ್ಣದ ಗುಬ್ಬ್ಯಾರೋ ಮಳೆರಾಜ ಅನ್ನುವಂಥದ್ದು. ಬಣ್ಣದ ಗುಬ್ಬ್ಯಾರೋ ಮಳೆರಾಜ ಅನ್ನುವಂಥ ಪದ್ಯ. ಈ ಪದ್ಯದ ವಿಚಾರವನ್ನಾಗಿ ನೋಡುವುದಾದ್ರೆ ಇದು ಕೂಡ ಒಂದು ಜನಪದ ಗೀತೆ ಆಗಿರುವಂಥದ್ದು. ಜನಪದ ಹಾಡುಗಳು ಏಕವ್ಯಕ್ತಿ ರಚನೆಗಳಲ್ಲ. ಮೊದಲೇ ಹೇಳಿದೀವಲ್ಲ ನಾವು, ಇವು ಒಬ್ಬ ವ್ಯಕ್ತಿಯಿಂದ ರಚನೆ ಆಗಿರುವಂಥವಲ್ಲ, ಇವು ಸಾಮೂಹಿಕವಾಗಿ ರಚನೆ ಆಗಿರುವಂಥವು. ಜನಪದಗಳು ಸಾಮೂಹಿಕವಾಗಿ ರಚನೆ ಆಗಿರುವಂಥವು. ಇವು ವ್ಯಷ್ಟಿಯಲ್ಲಿ ಆರಂಭವಾಗಿ ಸಮಷ್ಟಿಯಲ್ಲಿ ಪೂರ್ಣಗೊಳ್ತವೆ. ಅಂದ್ರೆ ಒಂದು ವಿಚಾರ ಇಟ್ಕೊಂಡು ಅದಕ್ಕೆ ಕೊನೆಯಲ್ಲಿ ತನ್ನದೇ ಆದಂಥ ಒಂದು ವಿಚಾರಧಾರೆಯನ್ನ ನೀಡಿ ಪೂರ್ಣಗೊಳ್ತವೆ. ಇದು ಅರ್ಥ ಇಲ್ದನೆ ಇರ್ಲಾರ್ದಂಥವು ಅಲ್ಲ ಅನ್ನುವಂಥ ಮಾತನ್ನಲ್ಲಿ ಹೇಳ್ತಾರೆ. ಇಲ್ಲಿ ಚಿಕ್ಕ್ಯಾಗ ಚಲೋ ಚಂದ್ರಾಮ ಅನ್ನುವಂಥದ್ದಿತ್ತಲ್ಲ, ಬೇರೆ ಬೇರೆ ಆಗಿರುವಂತ ವಿಚಾರಗಳನ್ನ ಇಟ್ಕೊಂಡು ಪದ್ಯಗಳನ್ನು ಸೇರಿಸಿರುವಂಥದ್ದು. ಅದು ಒಂದೇ ವಿಚಾರ ಇಟ್ಕೊಂಡಲ್ಲ. ಅಲ್ರೆ ಇಲ್ಲಿ ಇವ್ರು ಹೇಳುವ ಹಾಗೆ ವ್ಯಷ್ಟಿಯಲ್ಲಿ ಆರಂಭವಾಗಿ ಸಮಷ್ಟಿಯಲ್ಲಿ ಪೂರ್ಣಗೊಳ್ತವೆ. ಈಗ ಇಲ್ಲಿ ಬಣ್ಣದ ಗುಬ್ಬ್ಯಾರೋ ಮಳೆರಾಜ ಅನ್ನುವಂಥದ್ದು ಒಬ್ಬರ ಬದುಕಿನಲ್ಲಿ ಆಯ್ದಿರುವಂತ ಘಟನೆ ಕುರಿತಾಗಿ ಹೇಳ್ತಾ ಹೋಗ್ತತಿ. ಏನಾಗ್ಬಿಡ್ತು ಈ ಬಣ್ಣದ ಗುಬ್ಬ್ಯಾರ ಬದುಕು ಅನ್ನುವಂಥದ್ದು ಹೇಗಾಯ್ತು, ಅವರು ಯಾಕೆ ಆ ಒಂದು ಸ್ಥಿತಿಗೆ ಬಂದ್ಬಿಟ್ರು, ಅವರ ಬದುಕಿನ ಒಂದು ಭಾವನೆ ಏನಾಯ್ತು, ಅವರ ಸ್ಥಿತಿಗತಿ ಏನು ಅನ್ನುವಂಥ ವಿಚಾರ ಪೂರ್ಣವಾಗಿ ನಾವಿಲ್ಲಿ ಅರ್ಥ ಮಾಡ್ಕೊಳಕ್ ಸಾಧ್ಯ ಇದೆ. ಇದು ಕಂಠಸ್ಥ ಪರಂಪರೆಯ ಸಾಹಿತ್ಯ. ಜನಪದ ಪದ್ಯ ಸಾಹಿತ್ಯದಲ್ಲಿ ದಟ್ಟವಾದ ಜೀವನ ಅನುಭವವಿದೆ. ಹಸನಾದ ಬಾಳಿಗೆ ಬೇಕಾದ ಅನ್ನವಿದೆ, ಜೊಣ್ಣವಿದೆ. ಸಂಪ್ರದಾಯ, ಆಚರಣೆ ಹಾಗೂ ಬದುಕಿನ ಹಾಡು ಇಲ್ಲಿ ಹಾಡಾಗಿ ಹರಳುಗಟ್ಟಿದೆ. ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಕಾವ್ಯ ಅನ್ನುವಂಥದ್ದು, ಇದು ಜನಪದ ಅನ್ನುವಂಥದ್ದು ಹಸನಾದ ಬಾಳಿಗೆ ಬೇಕಾಗಿರುವಂತ ಅನ್ನ ಆಹಾರವೂ ಕೂಡ ಆಗಿದೆ ಅನ್ನುವಂಥದ್ದನ್ನು ಅದನ್ನ ಕೇಳ್ಬಿಟ್ರೆ ಸಾಕು, ಹಸಿವಿಂಗುವ ರೀತಿ ಒಳಗ ಅಷ್ಟೊಂದು ಪ್ರಾಮುಖ್ಯತೆಯನ್ನ ಈ ಜನಪದಗಳು ಪಡ್ಕೊಂಡವು. ಜೊತೆಗೆ ಆಚರಣೆ ಮತ್ತು ಸಂಪ್ರದಾಯ ಹಾಗೂ ಬದುಕಿನ ಪಾಡು ಇಲ್ಲಿ ಹಾಡಾಗಿ ಹರಳುಗಟ್ಟಿವೆ. ಒಂದು ಕಷ್ಟ ಅನ್ನುವಂಥದ್ದಾಗಿರ್ಬೋದು, ಇನ್ನೊಂದು ಸುಖ ಅನ್ನುವಂಥದ್ದಾಗಿರ್ಬೋದು. ಈ ಎರಡು ಘಟನೆಗಳನ್ನ ಇಟ್ಟುಕೊಂಡು ಜನಪದರು ಹಾಡನ್ನ ತಮ್ಮ ಬದುಕಿನ ಸ್ಥಿತಿಗತಿಯನ್ನ ಏನ್ ಮಾಡಿದ್ದಾರೆ, ಹಾಡವನ್ನಾಗಿ ತಮ್ಮ ಬಾಳಿನ ಸ್ಥಿತಿಯನ್ನ ಹೇಳ್ಕೊಂಡು ಹೋಗ್ತಾರೆ. ಇನ್ನ ಇಲ್ಲಿ ನೋಡೋದಾದ್ರೆ ಬಣ್ಣದ ಗುಬ್ಬ್ಯಾರ ಆ ಪದ್ಯದ ಒಂದು ಆಶಯ ಏನ್ ಹೇಳ್ತತಿ ಅಂದ್ರೆ, ಇಲ್ಲಿ ಮಳೆ ಹೋಗ್ಬಿಟ್ಟಿದೆ, ಮಳೆನೇ ಇಲ್ಲ, ಪೂರ್ತಿ ಬರಗಾಲ ಇರುವಂಥದ್ದು.
ಮಳೆ ಆ ಪ್ರದೇಶಕ್ಕೆ ಮಳೆನೇ ಆಗಿಲ್ಲ, ಅಲ್ಲಿ ದನಕರಗಳು ಸಾಯ್ತಾ ಇದ್ದಾವೆ, ಮನುಷ್ಯರು ಆಹಾರ ಇಲ್ದನೆ ಸಾಯ್ತಾ ಇದ್ದಾರೆ, ಕುಡಿಯಾಕ ನೀರ ಸಿಗ್ತಾ ಇಲ್ಲ. ಅಂತ ಸ್ಥಿತಿ ಒಳಗ ಮಕ್ಕಳು, ಮರಿ, ಹೆಣ್ಮಕ್ಳು, ಇವರ ಸ್ಥಿತಿ ಏನಾಯ್ತು ಅನ್ನುವಂತ ವಿಚಾರವನ್ನೇ ಇಲ್ಲಿ ವ್ಯಕ್ತಪಡಿಸ್ತತಿ. ಮಳೆ ಇಳಿಗೆ ಜೀವ, ರೈತರು ಮಳೆಯನ್ನೇ ಆಶ್ರಯಿಸಿ ಬದುಕುತ್ತಾರೆ. ರೈತರು ಏನ್ ಮಾಡ್ತಾರೆ, ಮಳೆ ಇರ್ಲಿಕ್ಕಂದ್ರೆ ಬೆಳೆ ಇಲ್ಲ ಅನ್ನುವಂತ ಮಾತಿದೆ. ಅದೇ ತರಾನೇ ಬೇಕಾದಂಗ ಎಂತ ದೊಡ್ಡ ರೈತರಿದ್ರು ಕೈ ಸಹಿತ ಮಳೆ ಅವಶ್ಯವಾಗಿರುವಂಥದ್ದೇ, ಮಳೆಯನ್ನು ಆಶ್ರಯಿಸೇ ಬದುಕುವಂಥದ್ದು. ಇವಾಗೇನೋ ಬೋರ್ವೆಲ್ ಆಗಿರ್ಬೋದು, ಮೊದಲಿನ ಸ್ಥಿತಿಯನ್ನು ಕುರಿತು ಜಾನಪದ ಹೇಳುವಂಥದ್ದು. ಮಳೆ ಸಕಾಲಕ್ಕೆ ಬರದೇ ಹೋದ್ರೆ, ಹೌದಾ, ಮಳೆ ಒಂದೊಂದು ಟೈಮ್ ಏನಾಗತ್ತೆ ಅಂದ್ರೆ ಜಾಸ್ತಿ ಆಗಿ ಪೂರ್ತಿ ಅದೇ ಹೇಳ್ತಾರಲ್ಲ, ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಕೂಡ ಆಗುವ ರೀತಿ ಒಳಗ ಆ ರೀತಿ ಆಗದೆ ಇರುವಂತದ್ದು ಒಂದು, ಜಾಸ್ತಿ ಆಗೋದು ಒಂದು, ಈ ರೀತಿ ಕೂಡ ಮಳೆ ಆಗ್ತತಿ. ಅದು ಸಕಾಲಕ್ಕೆ ಬರದೇ ಹೋದ್ರೆ ಒಕ್ಕುವ ಒಕ್ಕಲಿಗರ ಬಿಕ್ಕಲು ಆರಂಭವಾಗ್ತದೆ ಅನ್ನುವಂತ ಮಾತಿದೆ. ಏನ್ ಬಿತ್ತುತ್ತಾ ಇರುವಂತ ಒಬ್ಬ ಒಕ್ಕಲಿಗ ಮಳೆ ಬರ್ಲಿಕ್ಕೆ ಅಂದ್ರೆ ಬಿಕ್ಕಲು ಆರಂಭ ಆಗ್ತತೆ ಅಥವಾ ಬಿಕ್ಕಲು ಆರಂಭಿಸ್ಬೇಕಾಗ್ತತಿ ಅನ್ನುವಂಥದ್ದು. ಉತ್ತರಿ ಹತ್ತಿ ಬಿತ್ತಿರಿ, ಉತ್ತರಿ ಹತ್ತಿ ಬಿತ್ರಿ, ಆದ್ರ ಹಸ್ತ್ರ, ಆದ್ರ ಹಸ್ತ, ಆಗದಿದ್ರ ರೈತ ಆದ ಅಸ್ತವ್ಯಸ್ತ. ಇವು ಎಲ್ಲ ಜನಪದರು ಹೇಳ್ತಿರುವಂತ ನುಡಿಗಳು. ಉತ್ತರಿ ಮಳೆ ಚೆನ್ನಾಗಾಯ್ತು ಅಂದ್ರ ಹತ್ತಿ ಬಿತ್ತಾರ ಅನ್ನುವಂಥದ್ದು. ಆದ್ರ ಹಸ್ತಿ, ಹಸ್ತಿ ಮಳೆ ಅನ್ನುವಂಥದ್ದು. ಹಸ್ತಿ ಮಳೆ ಆಯ್ತು ಅಂದ್ರೆ ಚೆನ್ನಾಗಿ ಬೆಳೆ ಬರುತ್ತೆ. ಒಂದ್ ವೇಳೆ ಆಗದಿದ್ರೆ ರೈತ ಏನಾಗ್ತಾನೆ, ಅಸ್ತವ್ಯಸ್ತ ಆಗ್ತಾನೆ, ರೈತ ಅಸ್ತವ್ಯಸ್ತ ಆಗ್ತಾನೆ ಅನ್ನುವಂಥದ್ದು ವಿಚಾರವನ್ನು ಕೂಡ ನಾವಿಲ್ಲಿ ಕಂಡ್ಕೋಬೇಕಾಗ್ತದೆ. ಎಂಬ ಮಳೆ ಬೆಳೆ ರೈತನ ಸಂಬಂಧವನ್ನು ಸೂಚಿಸುತ್ತವೆ. ಸ್ವಾತಿ ಮಳೆ ಒಂದು ಹನಿಯು ಆಗದೇ ಇರುವ ಸಂದರ್ಭದಲ್ಲಿ ಬರ ಬಿದ್ದಾಗ, ನಂತರ ಅತಿವೃಷ್ಟಿಯಾದಾಗ ಬದುಕು ಎಂತಹ ದುರಂತಕ್ಕೀಡಾಗ್ತದೆ ಎಂಬ ಚಿತ್ರಣ ಈ ಜನಪದದಲ್ಲಿದೆ. ನಾನು ಅದೇ ಹೇಳಿದ್ನಲ್ಲ, ಮಳೆ ಆಗದೆ ಇರುವಂತ ಸಂದರ್ಭ ಏನಾಗ್ತತಿ, ಪೂರ್ತಿ ಬರಗಾಲ ಆವರಿಸ್ಕೊಂಡ್ ಬಿಡ್ತತಿ. ಸ್ವಾತಿ ಮಳೆ ಆಗೋದಿಲ್ಲ. ಸ್ವಾತಿ ಮಳೆ ಆಯ್ತು ಅಂದ್ರೆ ಚೆನ್ನಾಗಿ ಬೆಳೆ ಬರತ್ತೆ, ರೈತ ಬದುಕ್ತಾನೆ, ಜಗತ್ತು ಕೂಡ ಬದುಕಕ್ ಸಾಧ್ಯ ಐತಿ, ಅನ್ನ ಎಲ್ಲರಿಗೂ ಮುಟ್ಟಕ್ ಸಾಧ್ಯ ಐತಿ. ಆದ್ರೆ ಸ್ವಾತಿ ಮಳೆ ಸರಿಯಾಗಿ ಆಗ್ಲಿಕ್ಕಂದ್ರೆ ಮಳೆಗಾಲವನ್ನ ಆಶ್ರಯಿಸ್ಕೊಂಡಿರುವಂತ ಸಂದರ್ಭದೊಳಗೆ ಹೇಳ್ತಾ ಇರುವಂತದ್ದು. ಇವಾಗ ಮಳೆಯದ್ದು ಒಂದ್ ವರ್ಷ 2 ವರ್ಷ ಬರದೇ ಇದ್ರು ನಡೀತತೆ, ಯಾಕಂದ್ರೆ ಬೋರ್ವೆಲ್ ಇದಾವು, ಅದ್ರ ಮೇಲೆ ಬಿತ್ತನೆ ಆಗ್ತತಿ, ನಂತರ ನೀರು ಹಾಯಿಸ್ತಾರೆ, ಬೆಳೆ ಬರುತ್ತೆ, ತಗೋಬಹುದು. ಆದ್ರೆ ಮಳೆ ಬಂದಂತ ಸಂದರ್ಭದಾಗ, ಮಳೆ ಆದಾಗ ಬರುವಂತ ಫಸಲು ಯಾವುದೇ ನೀರಾವರಿಯಿಂದ ಬರಕ್ ಸಾಧ್ಯ ಇಲ್ಲ ಅಂತ ಒಂದು ಸ್ಥಿತಿ. ಸ್ವಾತಿ ಮಳೆ ಏನ್ ಮಾಡತ್ತೆ, ಮಳೆ ಆಗೋದೇ ಇಲ್ಲ, ಒಂದು ಹನಿನೂ ಕೂಡ ಭೂಮಿಗೆ ತಾಗೋದಿಲ್ಲ. ಆ ಸಂದರ್ಭದೊಳಗ ಇಡೀ ಅಲ್ಲಿ ಪರಿಸರ ಹೆಂಗಾಗ್ಬಿಡುತ್ತಂದ್ರೆ ಬರ ಆವರಿಸ್ಕೊಂಡ್ ಬಿಡತ್ತೆ. ನಂತರ ಸ್ವಾತಿ ಮಳೆ ಕೊನೆಗಳಲ್ಲಿ ಅಥವಾ ನಂತರದಲ್ಲಿ ಆಗುವಂತ ಮಳೆಯಿಂದಾಗಿ ಜಾಸ್ತಿ ಮಳೆ ಆಗ್ತತಿ, ಅತಿವೃಷ್ಟಿ ಆಗತ್ತೆ ಅನ್ನುವಂಥದ್ದು. ಅತಿವೃಷ್ಟಿಯಾಗಿ ಬದುಕು ದುರಂತಕ್ಕೀಡಾಗ್ತದೆ. ಈ ದುರಂತಕ್ಕೀಡಾಗುವಂತ ವಿಚಾರವನ್ನೇ ಇಲ್ಲಿ ಆ ಪದ್ಯ ಹೇಳ್ತಾ ಇರುವಂಥದ್ದು. ಬಣ್ಣದ ಗುಬ್ಬ್ಯಾರೋ ಮಳೆರಾಜ ಅನ್ನುವಂಥ ವಿಚಾರ. ಬಣ್ಣದ ಗುಬ್ಬ್ಯಾರ ಅಂದ್ರ ಘೋಷ ಪದ್ಧತಿ ಹೆಣ್ಮಕ್ಳು ಅಥವಾ ಅಂಗಿ ಮೇಲೆ ಬಣ್ಣದ ಗುಂಡಿ ಇರುವವರು ಅಥವಾ ಅನುಕೂಲಸ್ಥರು. ಬಣ್ಣದ ಗುಬ್ಬ್ಯಾರು ಅಂದ್ರೆ ಹೇಳ್ತಾರೆ ಇಲ್ಲಿ ಏನದು, ಘೋಷ ಪದ್ಧತಿಯ ಹೆಣ್ಮಕ್ಳು, ಏನೋ ಒಂದು ಪರದೆಯನ್ನು ಹಾಕೊಳ್ಳುವಂಥದ್ದು, ಅವರು ಆ ರೀತಿ ಇರುವಂಥವ್ರಾಗಿರ್ಬೋದು. ಅಥವಾ ಅಂಗಿಯ ಮೇಲೆ ಬಣ್ಣದ ಗುಂಡಿ ಇರುವವರು, ಅಂಗಿ ಮೇಲೆ ಬಣ್ಣ ಬಣ್ಣದ ಗುಂಡಿ ಇರುವಂಥವ್ರಿಗೆ ಬಣ್ಣದ ಗುಬ್ಬ್ಯಾರ ಅಂತ ಕರೀತಾರೆ. ಇಲ್ಲಿಕಂದ್ರೆ ಅನುಕೂಲಸ್ಥರು, ಚೆನ್ನಾಗಿರುವಂಥವ್ರು, ಎಲ್ಲ ಸರಿ ತಮಗ ಅನುಕೂಲ ರೀತಿ ಒಳಗಿರುವಂಥವ್ರು, ಅವ್ರಿಗೆ ಏನಂತ ಕರೀತಾರೆ ಅಂದ್ರೆ ಬಣ್ಣದ ಗುಬ್ಬ್ಯಾರು ಅಂತ ಕರೀತಾರೆ. ಅವ್ರ ಸ್ಥಿತಿ ಏನಾಗ್ತತಿ, ಅನುಕೂಲಸ್ಥರಾಗಿರುವಂಥವ್ರ ಸ್ಥಿತಿ ಮಳೆ ಬಾರದೇ ಇದ್ದಂಥ ಸಂದರ್ಭದೊಳಗ ಏನಾಗತ್ತೆ ಅನ್ನುವಂಥ ವಿಚಾರವನ್ನ ಇಲ್ಲಿ ಹೇಳ್ತಾರೆ. ಅದು ಹಾಡಿನ ರೂಪದೊಳಗೂ ಇರುವಂಥದ್ದು ಬಹಳ ವಿಶಿಷ್ಟ ಪೂರ್ವ ಮತ್ತು ವೈಶಿಷ್ಟ್ಯತೆಯಿಂದ ಕೂಡಿರುವಂತ ಹಾಡು ಇದು. ಕೇಳಿದ್ರೆ ಒಂದು ರೀತಿ ಬದುಕಿನ ಸ್ಥಿತಿಗತಿಗಳು ಹೇಗಿದಾವೆ, ಬದುಕು ಅನ್ನುವಂಥದ್ದು ಹೇಗಿದೆ ಅನ್ನುವಂಥದ್ದು ಕೂಡ ಇಲ್ಲಿ ತಿಳಿಸ್ಕೊಡುವಂಥದ್ದನ್ನು ನಾವು ಕಾಣ್ಬೋದು. ಏನಾಯ್ತಪ್ಪ ಇದು? ಅದನ್ನ ನೋಡ್ಬೋದು ನಾವಿಲ್ಲಿ. ಹೇಳ್ತಾ ಹೋಗ್ತಾರೆ, ಬಣ್ಣದ ಗುಬ್ಬ್ಯಾರು ಮಳೆರಾಜ, ಅವರು ಮಣ್ಣಾಗಿ ಹೋದವರು ಮಳೆರಾಜ. ಬಣ್ಣದ ಗುಬ್ಬ್ಯಾರು ಮಣ್ಣಾಗಿ ಹೋದರು ಅನ್ಯದ ದಿನ ಬಂದಿ ಮಳೆರಾಜ. ಇದು ಒಂದು ಪಲ್ಲವಿ ರೂಪದೊಳಗಿರುವಂಥದ್ದು. ಆ ಬಣ್ಣದ ಗುಬ್ಬ್ಯಾರು ಅನುಕೂಲಸ್ಥರಿರುವಂಥವ್ರು ಅಥವಾ ಘೋಷ ಪದ್ಧತಿ ಹೆಣ್ಣು ಮಕ್ಕಳು ಅನ್ನುವಂಥದ್ದು, ಅಥವಾ ಅಂಗಿಯ ಮೇಲೆ ಬಣ್ಣ ಬಣ್ಣದ ಗುಂಡಿ ಇರುವಂಥವ್ರು ಅಂತೇಳಿ ಮೊದಲಿಗೆ ಅವರು ಪದದ ಅರ್ಥವನ್ನ ಹೇಳಿರುವಂಥದ್ದು ಅನುಕೂಲಸ್ಥರು. ಅನುಕೂಲಸ್ಥರ ಸ್ಥಿತಿ ಏನಾಯ್ತು ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ. ಅನುಕೂಲಸ್ಥರ ಸ್ಥಿತಿ ಏನಾಯ್ತು, ಈ ಯಾರು ಬಣ್ಣದ ಗುಬ್ಬ್ಯಾರು ಏನಿದಾರಲ್ಲ ಅವರು ಅನುಕೂಲಸ್ಥರು ಇರುವಂಥವ್ರು, ಹೌದಾ? ಅವರ ಸ್ಥಿತಿ ಏನಾಗಿದೆ, ಅವರ ಸ್ಥಿತಿ ಏನಾಯ್ತು, ಅವರು ಯಾವ ರೀತಿ ಮಳೆ ಬಾರದೆ ಇರುವಂತ ಸಂದರ್ಭದೊಳಗ ತಮ್ಮ ಬದುಕು ದುರಂತಕ್ಕ ದೂಡ್ತು, ಅಥವಾ ಎಲ್ಲ ಹಿಟ್ಟು ಅನ್ನುವಂಥದ್ದು ಬಳಕೆ ಮಾಡ್ತಾರೆ, ಸುಣ್ಣ ಅನ್ನುವಂಥದ್ದನ್ನು ಹೇಳ್ತಾರೆ, ಮಕ್ಕಳ ಮಾರುವಂಥದ್ದು ಕೂಡ ಹೇಳ್ತಾರೆ. ಮಕ್ಕಳ ಮಾರಿ ಆ ರೊಕ್ಕ ತಗೊಂಡು ಏನ್ ಮಾಡಿದರು, ಹಿಡ್ಕೊಂಡು ಭತ್ತ ತಗೊಳಕ್ ತಿರುಗ್ತಾರೆ, ಎಲ್ಲಿ ಭತ್ತ ಸಿಗೋದಿಲ್ಲ.
ಅಕ್ಕಿಯೊಳಗ ಅಪು ಅನ್ನುವಂಥದ್ದು, ಅಪು ಅಂದ್ರೆ ಅಫೀಮ್ ಅಂತ ಹೇಳ್ತೀವಲ್ಲ, ಮತ್ತೆ ಬರುವಂಥದ್ದು, ಅದನ್ನು ಸೇರಿಸಿ ಮಕ್ಕಳಿಗೆ ಉಣಿಸುವಂಥದ್ದು. ಗಂಡುಳ್ಳ ಬಾಲೆಯರು ಅಂದ್ರೆ ಗಂಡಿರುವಂತ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗುವಂಥದ್ದು, ದುಡಿಯಕ್ಕೆ ಹೋಗುವಂಥದ್ದು, ಅಥವಾ ಯಾವುದು ಭಿಕ್ಷಾಟನೆಗೆ ಹೋಗುವಂಥದ್ದು, ಈ ಒಂದು ಸ್ಥಿತಿ ಬಂದ್ಬಿಡ್ತಲ್ಲ ಅನ್ನುವಂಥ ವಿಚಾರವನ್ನ ಈ ಪದ್ಯದಲ್ಲಿ ಹೇಳ್ತಾ ಹೋಗ್ತಾರೆ. ಹೌದಾ? ಏನದು? ಬಣ್ಣದ ಗುಬ್ಬ್ಯಾರು ಮಳೆರಾಜ, ಅವರು ಮಣ್ಣಾಗಿ ಹೋದರು ಮಳೆರಾಜ, ಬಣ್ಣದ ಗುಬ್ಬ್ಯಾರು ಮಣ್ಣಾಗಿ ಹೋದರು ಅನ್ಯದ ದಿನ ಬಂದು ಮಳೆರಾಜ ಅನ್ನುವಂಥ ಮಾತನ್ನಲ್ಲಿ ಹೇಳ್ತಾರೆ. ಅವ್ರು ಏನ ಮಾಡಿಬಿಟ್ರು, ಬಣ್ಣದ ಗುಬ್ಬ್ಯಾರು ಏನಿದ್ರಲ್ಲ ಅವರು ಮಣ್ಣಾಗಿ ಹೋಗ್ಬಿಟ್ರು, ಮಳೆನ ಆಗ್ಲಿಲ್ಲ, ಮಳೆ ಆಗದೆ ಇರುವಂತದ್ದ ಸ್ಥಿತಿಗೆ ಏನಾಗ್ಬಿಟ್ರು, ಮಣ್ಣಾಗಿ ಹೋಗ್ಬಿಟ್ರು, ಮಣ್ಣಾಗಿ ಹೋಗ್ತಾರೆ. ಆ ಮಣ್ಣಾಗಿ ಹೋಗಿದ್ರಿಂದಾಗಿ ಏನಾಗ್ತತಿ, ನೀನು ಅನ್ಯದ ದಿನ ಬಂದ್ಬಿಟ್ಟಲ್ಲ. ಹೌದಾ? ಯಾವುದೋ ಒಂದು ಬದುಕಿನ ಚಿತ್ರಣವನ್ನು ನೋಡೋದಾದ್ರೆ ನಮಗೆ ಅವಶ್ಯ ಇದ್ದಾಗ ಮಾತ್ರ ಅದು ಉಪಯೋಗಕ್ಕೆ ಬರುವಂಥದ್ದು. ಹೌದಾ? ಒಬ್ಬ ನದಿ ದಾಟ್ಬೇಕಾಗಿರ್ತತಿ, ಈಗ ನದಿ ದಾಟ್ಬೇಕಂದ್ರ ಅವಂಗ ಅಟ್ಲೀಸ್ಟ್ ಒಂದು ತೆಪ್ಪ ಹಾಕೊಂಡಾದ್ರೂ ಹೋಗಕ್ ಬರುವಂತ ಸಂದರ್ಭ ಅದು ಕೂಡ ಅನಿವಾರ್ಯ ಆಗ್ತತಿ ಅನ್ನುವಂಥದ್ದನ್ನು. ಹೌದಾ? ಆ ನೀರ್ನೊಳಗೆ ಕುತ್ಕೊಂಡು ಆ ಹುಟ್ಟು ಹಾಕ್ತಿರ್ತಾರ ನೋಡು, ಹುಟ್ಟು ಹಾಕೋದು ಕೂಡ, ಹುಟ್ಟು ಕೂಡ ಅನಿವಾರ್ಯ ಆಗ್ತತಿ ನೀರೊಳಗಿದ್ದಾಗ, ಆ ಪುಟ್ಟಿಯೊಳಗೆ ಕುತ್ಕೊಂಡು ಹೋಗ್ತಿರ್ಬೇಕಾದ್ರೆ. ಅದು ಅಲ್ಲಿ ಅವಶ್ಯ ಅನಿಸ್ಲಿಲ್ಲ, ಹೋಗಿ ಆ ಕಡೆ ದಂಡಿಗೆ ಹೋದ ನಂತರ ಅದು ಸಿಕ್ತಂದ್ರೆ ಪ್ರಯೋಜನ ಆಗ್ತತನ? ಆಗೋದಿಲ್ಲ, ಅದು ಪ್ರಯೋಜನ ನಿಷ್ಪ್ರಯೋಜಕ ಆಗ್ತತಿ. ಅದೇ ತರ ಯಾರು ನಮ್ಮ ಜನಪದರು ಕೂಡ ಬಳಕೆ ಮಾಡುವಂಥದ್ದು, ಅಟ್ಟ ಮೇಲೆ ಒಲೆ ಉರಿತು, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತ ಹೇಳ್ತಾರೆ ನೋಡು, ಆ ತರ ಅಟ್ಟೋದು. ಅಡಿಗೆ ಮಾಡ್ಬೇಕಾದ್ರೆ ಅಟ್ತಾ ಇರ್ತಾರೆ ನೋಡು, ಅದನ್ನ ತಿರುಗಿಸಿ ತಿರುಗಿಸಿ ಹಾಕ್ತಾ ಇರ್ತಾರೆ ನೋಡು, ಹೌದಾ? ಹೊಳಸಾಡ್ತಿರ್ತಾರಲ್ಲ, ಅದಕ್ಕೆ ಅಟ್ಟೋದು ಅಂತ ಹೇಳ್ತಾರೆ. ಅವಾಗ ಒಲಿ ಚೆನ್ನಾಗಿ ಉರಿಬೇಕು. ನಾವು ಕೆಡೋಕ್ಕಿಂತ ಮುಂಚೆ ನಮಗ್ ಬುದ್ಧಿ ಇರಬೇಕು, ನಾವೇನ್ ಮಾಡ್ತಾ ಇದ್ದೀವಿ, ಏನ್ ಮಾಡ್ಬೇಕಾಗಿದೆ, ಯಾವ್ದು ಸರಿ ಯಾವ್ದು ತಪ್ಪು ಅನ್ನುವಂಥದ್ದು ನಮಗೆ ಅರಿವು ಇರಬೇಕು. ಅದು ಇಲ್ದೇನೆ ನಂತರದಲ್ಲಿ ಬಂದ್ಬಿಟ್ರೆ, ಈಗ ಒಂದು ಏನೋ ಒಂದು ಕೆಟ್ಟ ಕೆಲಸ ಮಾಡ್ತಾ ಇದ್ದೀಯ ಅಂದ್ರೆ ಅದರಿಂದ ಏನಾಗ್ತತಿ ಎಂತ, ಅದರಿಂದ ಬದುಕಿನ ಸ್ಥಿತಿಗತಿ ಹೇಗಾಗ್ತತಿ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೊಂಡು ಆ ಕಾರ್ಯಕ್ಕೆ ಅಣಿ ಆಗ್ಬೇಕು ವಿನಃ ಹಾಗೆ ಯಾವುದೋ ಒಂದು ಕಾರ್ಯಕ್ಕೆ ಅಣಿಯಾಗಿ ಅದರಿಂದ ಮುಂದೆ ದುಃಖವನ್ನು ಅನುಭವಿಸ್ಬೇಕಾದಂಥ ಸಂದರ್ಭ ಬಂತಂದ್ರೆ ನಾನು ಆ ಥರ ಮಾಡಬಾರ್ದಾಗಿತ್ತು ಹೇಳ್ತಾರೆ ನೋಡು. ಎಷ್ಟೋ ಜನ ಕೊಲೆ ಮಾಡಿದವರು, ಸುಲಿಗೆ ಮಾಡಿದವರು, ದರೋಡೆ ಮಾಡಿದವರು, ಇಲ್ಲ ನನ್ಗೆ ಇಂಥ ಸಂದರ್ಭ ಇತ್ತು ಹಿಂಗೆ ಮಾಡ್ಬಿಟ್ಟೆ, ನಾನು ಆ ತಪ್ಪು ಮಾಡಬಾರ್ದಾಗಿತ್ತು ಅಂತ ಹೇಳ್ಕೊತಾರೆ. ಆ ರೀತಿ ಆಗ್ಬಾರ್ದು ಅಂತ ಹೇಳ್ತಾರೆ ಇಲ್ಲಿ ಜನಪದರು ಕೂಡ ಹಂಗೆ ಹೇಳುವಂಥದ್ದು, ಆ ರೀತಿ ಆಗ್ಬಾರ್ದು. ಈಗೆಲ್ಲವೂ ಅಡುಗೆ ಮಾಡ್ತಿರ್ಬೇಕಾರ ಅಡುಗೆ ಕುದ್ದ ನಂತರ ಒಲೆ ಚೆನ್ನಾಗಿ ಹತ್ತು ಅಂದ್ರೆ ಪ್ರಯೋಜನ ಆಗ್ತದ? ಅದು ಆಗೋದಿಲ್ಲ, ಪ್ರಯೋಜನ ಆಗೋದಿಲ್ಲ. ಅದನ್ನೇ ಹೇಳ್ತಾರ, ಅಟ್ಟ ಮೇಲೆ ಒಲೆ ಉರಿತು, ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನುವಂಥ ರೀತಿ ಒಳಗೆ.
ಅದಕ್ಕೆ ಬದುಕು ಅನ್ನುವಂಥದ್ದು ಹೇಗಿದೆ, ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ಆಯಾ ಸ್ಥಿತಿಗತಿಗೆ ಹೇಗೆ ಬದಲಾವಣೆ. ಇಲ್ಲಿ ಅನುಕೂಲಸ್ಥರು ಇವರು, ಬಣ್ಣದ ಗುಬ್ಬ್ಯಾರ ಅಂದ್ರೆ ಅನುಕೂಲಸ್ಥರು, ಚೆನ್ನಾಗಿ ತಮ್ಮ ಬದುಕು ಅಥವಾ ತಾವಾತು ಹೆಂಗೋ ಜೀವನ ನಡ್ಕೊಂಡು ಹೋಗ್ತಾ ಇತ್ತು. ಹೋಗ್ಬೇಕಾದ್ರೆ ಏನಾಗ್ಬಿಡ್ತು, ಮಳೆ ಆಗುದೇ ಇಲ್ಲ. ಮಳೆ ಆಗದೆ ಇರುವಂತ ಸಂದರ್ಭದೊಳಗ ಅದು ಅವರ ಬದುಕಿನ ಚಿತ್ರಣವೇ ಬದಲಾಗಿ ಹೋಗ್ತತಿ, ಅವರ ಬದುಕಿನ ಚಿತ್ರಣವೇ ಬದಲಾಗ್ತತಿ. ಮಕ್ಕಳು ಮಾರುವಂಥದ್ದು, ಆ ಮಕ್ಕಳು ಮಾರಿ ಬಂದಂತ ರೊಕ್ಕದಿಂದ ಭತ್ತ ತಗೊಳಕ್ ತಿರುಗಾಡ್ತಾರೆ, ಭತ್ತ ಸಿಗೋದಿಲ್ಲ. ಹಿಟ್ಟಿನೊಳಗ ಸುಣ್ಣ ಕಲಸಿಬಿಟ್ಟು ಮಕ್ಕಳಿಗೆ ತಿನ್ನಿಸುವಂಥದ್ದು, ಅಥವಾ ಅಕ್ಕಿಯೊಳಗ ಅಫೀಮ್ ಸೇರಿಸುವಂಥದ್ದು, ಈ ಎಲ್ಲವೂ ವಿಚಾರಧಾರೆಗಳನ್ನ ಕೊಡ್ತಾ ಇರುವಂಥದ್ದು. ಗಂಡು ಇರುವಂತ ಬಾಲೆಯರು ಭಿಕ್ಷೆಗೆ ತಿರುಗುವಂಥದ್ದು, ಹೆಣ್ಮಕ್ಳು ಗಂಡ ಇದ್ಕೊಂಡು ಭಿಕ್ಷೆಗೆ ತಿರುಗೋದಂದ್ರೆ ಅಸಹಾಯಕದ ಸ್ಥಿತಿ ಅದು. ಅಂತ ಬದುಕು ಬಂದ್ಬಿಡ್ತಲ್ಲ ಅಂತೇಳಿ ಈ ಪದ್ಯದ ಸಂಪೂರ್ಣ ಪದ್ಯದ ವಿಚಾರಧಾರೆಯನ್ನ ನಾವು ನಂತರದಲ್ಲಿ ನೋಡಬಹುದು. ಕೊನೆಯಲ್ಲಿ ಬರುತ್ತೆ ಮಳೆ. ಯಾವಾಗ ಬರುತ್ತಂದ್ರೆ ಎಲ್ಲರೂ ಸತ್ ಬಿದ್ದಿರುವಂತ ಸಂದರ್ಭ, ಹೆಣಗಳು ಅಲ್ಲೇ ನೀರಿನೊಳಗೆ ಹರಿದಾಡ್ತಾ ಇರ್ತಾವೆ. ಅವಾಗ ಮಳೆ ಬರತ್ತೆ, ಸ್ವಾತಿ ಮಳೆ ಆ ಸಂದರ್ಭದೊಳಗೆ ಬರುತ್ತೆ. ಆ ಒಂದು ವಿಚಾರಧಾರೆಯನ್ನ ಹೇಳ್ತಾ ಇರುವಂಥದ್ದು. ಮುಂದಿನ ತರಗತಿಯಲ್ಲಿ ಈ ಬಣ್ಣದ ಗುಬ್ಬ್ಯಾರೋ ಮಳೆರಾಜ ಅನ್ನುವಂಥ ಈ ಜನಪದ ಪದ್ಯವನ್ನ ನೋಡೋಣ. ಇಷ್ಟು ಬಣ್ಣದ ಗುಬ್ಬ್ಯಾರ ಮಳೆರಾಜ ಪದ್ಯದ ಒಂದು ವಿಚಾರಧಾರೆ ಮತ್ತು ಸಣ್ಣದಾಗಿರೋ ಸಂಕ್ಷಿಪ್ತವಾಗಿರುವಂಥ ಪರಿಚಯ. ಮುಂದಿನ ತರಗತಿಯಲ್ಲಿ ಏನು ಮಾಡೋಣ, ಈ ಬಣ್ಣದ ಗುಬ್ಬ್ಯಾರೋ ಅನ್ನುವಂಥ ಪದ್ಯವನ್ನು ನೋಡೋಣ. ಧನ್ಯವಾದಗಳು.